ನನ್ನ ಹೆಸರು ಜ್ಞಾನದೇವ್ ಕೃಷ್ಣಪ್ಪ ಕಾಂಬ್ಳೆ. ನಾವು ಧಾರವಾಡದವ್ರ. ಮುಂದೆ ಇಲ್ಲಿ ಹಾಲಿನ ಡೈರಿದಾಗ ಕೆಲಸ ಮಾಡ್ತೇನೆ ರೀ ನಾ. ಕಾಯಂ ನಿಂತು ಕೆಲಸ ಮಾಡೋದ್ರಿಂದ ನನ್ನ ಕಾಲಿಗೆ ವೆರಿಕೋಸ್ ವೈನ್ಸ್ ಆಗಿ ಕಾಲ ಪೂರ್ತಿ ಎಲ್ಲ ನೋವಿತ್ತು. ಶ್ರೀಶೈಲ್ ಬಿರಾದರವ್ರ ನಮ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಭೇಟಿಯಾಗಿರು. ಅವ್ರು ಹೀಗೆಲ್ಲ ಇದು ಬಯೋ ಈ ಬೆಡ್ ಬದಲ ಮಾಹಿತಿ ಹೇಳಿದಾಗ ನಾವು ಅದನ್ನು ತೊಗೊಂಡು ಉಪಯೋಗ ಮಾಡಾಕತ್ತೀವಿ ರೀ. ಈಗ ಒಂದು ಹತ್ತೊಂಬತ್ತು ದಿವಸ ಆಯ್ತು. ಈಗ ನನಗೆ ಮೊದಲು ಏನು ನೋವು ಇತ್ತಲ್ಲ, ಅದೆಲ್ಲ ಕಡಿಮೆ ಆಗೈತಿ. ಈಗ ಒಂದು ಸ್ವಲ್ಪ ಆರಾಮ ಅದ ನಾ. ಗುಳಿಗೆಕ್ಕಿಂತ ಭೀ ಇದು ಚಲೋ ಅನ್ಸೈತೆ ನನಗೆ.
ಹಾಂ, ಮತ್ತೇನೇನು ಪ್ರಾಬ್ಲಮ್ ಐತ್ರಿ ನಿಮಗೆ?
ಮತ್ತು ಮೇನ್ ಅಂದ್ರೆ ಡೈಜೆಷನ್ ಪ್ರಾಬ್ಲಮ್ ಇತ್ತು, ಮತ್ತು ಸರಿಯಾಗಿ ನಿದ್ದೆ ಆಗ್ತೈತಿ. ಮುಂದೆ ರಕ್ತ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದ್ರಿಂದ ಮೈಕೈ ನೋವೆಲ್ಲ ಕಡಿಮೆ ಆಗೈತಿ ಸ್ವಲ್ಪ.
ಹಾಂ, ಇದೇನು ನರಗಳು ಬಾವದ ಏನಾದ್ರು ಇವು ನರಗಳು ಎದ್ದದ್ದು ಕಮ್ಮಿ ಆಗ್ಯಾವನ್ರಿ?
ಪೈಲಾದಕ್ಕೆ ಆಗಿಂದ. ಬಾ ಈ ಬಾವು ಸ್ವಲ್ಪ ನರಗಳು ಉಬ್ಬಿದ್ದು ಒಂದು ಸ್ವಲ್ಪ ಒಳಗೆ ಹೋದಂಗೆ ಆಗ್ಯಾವ.
ಹಾಂ.
ಇಲ್ಲಿದೆಲ್ಲ ನೋವು ಐತಿ, ಇಲ್ಲಿಂದ ಹಿಡ್ದ ಇದೆಲ್ಲ ನೋವು ಸ್ವಲ್ಪ ಕಡಿಮೆ ಆಗೈತಿ ರೀ.
ಎಷ್ಟು ಒಂದು ಹತ್ತೊಂಬತ್ತು ದಿವಸ ಆತು ನೀವು ಯೂಸ್ ಮಾಡಕ್ಕೆ?
ಹತ್ತೊಂಬತ್ತು ದಿವಸ ಆತು.
ಏನೇನು ಯೂಸ್ ಮಾಡ್ಯಾರಿ?
ಈಗ ಅವು ಬಾಟ್ಲೆದಾಗ ನೀರು ರೀ, ಈ ಬೆಲ್ಟ ನೋವು ಅನಿಸಿದಲ್ಲಿ ಈ ಬೆಲ್ಟ್ ಹಾಕ್ಯಾನ್ರಿ.
ಇದು ವಾಟರ್ ಪ್ಯಾಡ್ ರೀ. ಹಾಂ.
ನೀರಂತೂ ಕಂಟಿನ್ಯೂ ಒಣ ಕುಡ್ದನ್ರಿ.
ಹಾಂ ರೀ.
ಮುಂದೆ ಬೆಡ್ ಅಂತೂ ನೈಟ್ ಹಾಸ್ಕೊಂಡು ಮಲ್ಕೋತಾನೆ ರೀ.
ಓಕೆ, ನೀವು ಒಟ್ಟು ಆರೋಗ್ಯವಾಗಿ ಇದ್ದೀರಿ, ಖುಷಿ ಇದೆ ರೀ.
ಇಷ್ಟ ಆರೋಗ್ಯ ಆಗ್ಯಾವ. ಹಾಂ.
ನೋಡ್ಬೋದು, ಈ ಬಯೋಟೋರಿಯಂನ ಸದಸ್ಯತ್ವ ಹೊಂದಿರುವ ಶ್ರೀಶೈಲ್ ಅವರು ಬಂದಾಗ ಇವ್ರಿಗೆ ಪ್ರಾಬ್ಲಮ್ಸ್ ಬಹಳಷ್ಟು ಕಂಡು ಬಂದಿದ್ದು. ಬಟ್ ಇವತ್ತು ನಮ್ಮ ಬೆಡ್ ಕೊಟ್ಟ ತಕ್ಷಣ ಹತ್ತೊಂಬತ್ತು ದಿವಸನಾಗ ಸ್ವತಃ ಅವರ ಮನಸಾರ್ಲೆ ಹೇಳಿತ ಹೇಳತ್ತಿದ್ದಾರೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ.